ಇನ್ನೇನು ಇದೇ ವರ್ಷ ಮುಕ್ತಾಯದ ವೇಳೆಗೆ bigg boss season 12 ಮತ್ತೆ ಪ್ರಾರಂಭವಾಗಲಿದೆ. ಇದೇ ಸಮಯದಲ್ಲಿ ಕನ್ನಡದ ಬಹಳಷ್ಟು ಸೀರಿಯಲ್ಗಳು ಅಂತ್ಯಗೊಂಡಿವೆ. ಅಂತ್ಯಗೊಂಡಿರುವ ಸೀರಿಯಲ್ಗಳಿಂದ ಯಾವ ನಟ-ನಟಿಯರು ಈ ಬಾರಿಯ ಬಿಗ್ ಬಾಸ್ ಮನೆಯನ್ನು ಪ್ರವೇಶಿಸಲಿದ್ದಾರೆ ಎಂದು ಅಭಿಮಾನಿಗಳಲ್ಲಿ ಕುತೂಹಲ ಹೆಚ್ಚಿದೆ. ಹಾಗಾದರೆ ಬನ್ನಿ, ಯಾವ ಸೀರಿಯಲ್ನಿಂದ ಯಾವ ನಟ-ನಟಿಯರು ಈ ಬಾರಿಯ ಬಿಗ್ ಬಾಸ್ ಮನೆಗೆ ಬರಲು ಪಟ್ಟಿಯ ಮುಂಚೂಣಿಯಲ್ಲಿದ್ದಾರೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಇತ್ತೀಚೆಗಷ್ಟೇ ಸೀತಾರಾಮ ಸೀರಿಯಲ್ಗೆ ಶುಭ ಬೋರ್ಡ್ ಬಿತ್ತು. ನಾಯಕಿ ವೈಷ್ಣವಿ ಗೌಡ ಅದಾಗಲೇ ಬಿಗ್ ಬಾಸ್ನ ಒಂದು ಕೈ ನೋಡಿದ್ದಾರೆ. ಈಗ ಗಗನ್ ಚಿನ್ನಪ್ಪ ಬಿಗ್ ಬಾಸ್ ಅಂಗಳಕ್ಕೆ ಬರಲು ತಯಾರಿ ನಡೆಸಿದ್ದಾರೆ. ಸೀತಾರಾಮ ಧಾರಾವಾಹಿಯಲ್ಲಿ ವಿಲನ್ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಪೂಜಾ ಲೋಕೇಶ್. ದಿವಂಗತ ನಟ ಲೋಕೇಶ್ ಗಿರಿಜಾ ಲೋಕೇಶ್ ದಂಪತಿಯ ಪುತ್ರಿ ಪೂಜಾ ಲೋಕೇಶ್. ಈಗಾಗಲೇ ಸಹೋದರ ಸೃಜನ್ ಲೋಕೇಶ್ ಬಿಗ್ ಬಾಸ್ ಶೋನಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಕೆಲವೇ ದಿನಗಳ ಹಿಂದಷ್ಟೇ ಅಂತ್ಯವಾಗಿರುವ ನೂರು ಜನ್ಮಕ್ಕೂ ಸೀರಿಯಲ್ ಮುಗಿಯುವ ಮುನ್ನವೇ ನೂರು ಜನ್ಮಕ್ಕೂ ಧಾರಾವಾಹಿಗೆ ಧನುಷ್ ಗೌಡ ಗುಡ್ ಬೈ ಹೇಳಿದ್ದರು. ಈ ಹಿಂದೆ ಗೀತಾ ಸೀರಿಯಲ್ನಲ್ಲೂ ನಟಿಸಿದ್ದ ಧನುಷ್ ಗೌಡ ಈ ಬಾರಿ ಬಿಗ್ ಬಾಸ್ ಮನೆಗೆ ಅವಕಾಶಗಳಿವೆ. ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸಿದ್ದ ಶಿಲ್ಪಾ ಕಾಮತ್ ಸದ್ಯ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಇದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯೊಳಗೂ ಹೆಜ್ಜೆ ಹಾಕುವ ನಿರೀಕ್ಷೆಯಲ್ಲಿ ಇದ್ದಾರೆ. ಬೃಂದಾವನ, ನೂರು ಜನ್ಮಕ್ಕೂ ಧಾರಾವಾಹಿಗಳಲ್ಲಿ ನಟಿಸಿರುವ ನಟಿ ಅನುಪಲ್ಲವಿ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಬರುವ ಸಂಭಾವ್ಯ ಪಟ್ಟಿಯಲ್ಲಿ ಇದ್ದಾರೆ. ವಧು ಧಾರಾವಾಹಿಯಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಿಕೊಂಡವರು ಸೋನಿ ಮುಲೇವಾ. ವಧು ಮುಗಿದ ಮೇಲೆ ನಟಿ ಸೋನಿ ಮುಲೇವಾ ಕ್ವಾಟ್ಲೆ ಕಿಚನ್ಗೆ ಬಂದಿದ್ದಾರೆ. ಇವರು ಕೂಡ ಈ ಬಾರಿಯ ಬಿಗ್ ಬಾಸ್ಗೆ ಬರಬಹುದು ಎಂಬುವ ನಿರೀಕ್ಷೆ ಇದೆ. ಲಕ್ಷ್ಮಣ, ವಧು ಮುಂತಾದ ಸೀರಿಯಲ್ಗಳಲ್ಲಿ ನಟಿಸಿರುವ ಅಭಿಷೇಕ್ ಶ್ರೀಕಾಂತ್ ಪ್ರತಿಭಾವಂತ. ಹೇಗಿದ್ದರೂ ವಧು ಸೀರಿಯಲ್ ಮುಗಿದಿದೆ. ಅಭಿಷೇಕ್ ಅವರು ಈ ಬಾರಿಯ ಬಿಗ್ ಬಾಸ್ ಸ್ಪರ್ಧಿಯಾಗುವ ಎಲ್ಲ ಅವಕಾಶಗಳು ಇವೆ. ಕರಿಮಣಿ ಧಾರಾವಾಹಿಯಲ್ಲಿರುವ ಅಶ್ವಿನ್ ಯಾದವ್ ಅವರಿಗೂ ಕೂಡ ಈ ಬಾರಿಯ ಬಿಗ್ ಬಾಸ್ ಆಫರ್ ಕೊಡಬಹುದು. ಸಿನಿಮಾಗಳಲ್ಲಿ ನಟಿಸಿದ ಕರಿಮಣಿ ನಾಯಕಿ ಸ್ಪಂದನಾ ಇವರಿಗೂ ದೊಡ್ಡ ಫ್ಯಾನ್ ಬೇಸ್ ಇದೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ ಶೋನಲ್ಲಿ ಸ್ಪಂದನಾ ಅವರಿಗೂ ಕೂಡ ಆಹ್ವಾನ ಕೊಡಬಹುದು ಎಂದು ಹೇಳಲಾಗುತ್ತಿದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ವಿಧಿ ಪಾತ್ರದಲ್ಲಿ ನಟಿಸಿರುವ ಲಾವಣ್ಯ ಹಿರೇಮಠ್. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಗಿದೆ. ಹಾಗಾಗಿ ಇವರಿಗೂ ಕೂಡ ಈ ಬಾರಿಯ ಬಿಗ್ ಬಾಸ್ ಮನೆಗೆ ಹೋಗುವ ಚಾನ್ಸ್ ಸಿಗಬಹುದು. ನೀನಾದೆನಾ ಸೀರಿಯಲ್ ಎಂಡ್ ಆಗಿದೆ. ಧಾರಾವಾಹಿಯಲ್ಲಿ ಹೀರೋ ಆಗಿ ನಟಿಸುತ್ತಿರುವ ದಿಲೀಪ್ ಶೆಟ್ಟಿ ಈಗಾಗಲೇ ಕಲರ್ಸ್ kannada ದ ಕ್ವಾಟ್ಲೆ ಕಿಚನ್ ಶೋನಲ್ಲಿ ಸ್ಪರ್ಧಿಯಾಗಿದ್ದಾರೆ. ಹೀಗಾಗಿ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅವರಿಗೂ ಅವಕಾಶ ನೀಡಬಹುದು ಎಂದು ಅಭಿಮಾನಿಗಳು ಅಂದಾಜಿಸಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.